Hi friends, welcome to my channel. ನಾನಿವತ್ತು ನಿಮಗೆ 2 ನಿಮಿಷದಲ್ಲಿ ಸಿಂಪಲ್ಲಾಗಿ ಯೂಟ್ಯೂಬ್ಗೆ ಬೇಕಾಗಿರುವಂತಹ Thumnailನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ಗೆ Thumnail ಮಾಡೋಕ್ಕೆ ಯೂಟ್ಯೂಬ್ನಲ್ಲಿ ನಿಮಗೆ ತುಂಬ ವೀಡಿಯೋಗಳು ಸಿಗುತ್ತೆ. 2-3 ಆ್ಯಪ್ಗಳನ್ನ ಯೂಸ್ ಮಾಡಿಕೊಂಡು ತುಂಬ ಫೀಚರ್ಸ್ನ ಯೂಸ್ ಮಾಡಿಕೊಂಡು Thumnailನ ಹೇಗೆ ಅಟ್ರಾಕ್ಟಿವ್ ಆಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ವೀಡಿಯೋಗಳಿದ್ದಾವೆ. ಈ ಥರ ಎಲ್ಲ Thumnailನ ಮಾಡೋಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಆದರೆ ನಮ್ಮಂಥ ಎಷ್ಟೋ ಮಹಿಳೆಯರಿಗೆ ಅಡುಗೆಯ ವೀಡಿಯೋಗಳನ್ನ ಮಾಡಿಕೊಂಡು ಅದನ್ನ ಎಡಿಟ್ ಮಾಡಿ ಅದಕ್ಕೆ Thumnailನ ಪ್ರಿಪೇರ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದರೆ ತುಂಬಾ ಟೈಮ್ ಬೇಕಾಗುತ್ತೆ. ಕೆಲವೊಂದು ಸಲ ಅಷ್ಟು ಟೈಮ್ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸಿಂಪಲ್ಲಾಗಿ ಒಂದು Thumnailನ ನಾವು ಮಾಡಿರುವಂಥ ಅಡುಗೆಯ ಒಂದು ಫೋಟೋವನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನ ಸಿಂಪಲ್ಲಾಗಿ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು Thumnailನ ಮಾಡೋಕ್ಕೆ ಬಳಸುವಂತಹ ಆ್ಯಪ್ ಅಂತ ಹೇಳಿದರೆ ಪಿಕ್ಸೆಲ್ ಲ್ಯಾಬ್. ಮೇಲೆ ಬ್ಲೂ ಕಲರಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಪಿಕ್ಸೆಲ್ ಲ್ಯಾಬ್. ಇವಾಗ ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಬಾಕ್ಸ್ ಬಾಕ್ಸ್ ಟೈಪ್ ಇದೆಯಲ್ಲ, ಅಲ್ಲಿ ಮೂವ್ ಮಾಡ್ತಾ ಹೋಗಿ ಅಲ್ಲಿ ವೈಟ್ ಕಲರ್ ಬ್ಯಾಕ್ಗ್ರೌಂಡನ್ನ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಮೇಲೆ 3 ಡಾಟ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಇಮೇಜ್ ಸೈಜನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಮೇಜ್ ಸೈಜನ್ನು ಸೆಲೆಕ್ಟ್ ಮಾಡಿದಾಗ ನಮಗೆ ಕಸ್ಟಮ್ ಅಂತ ಹೇಳಿ ತೋರಿಸ್ತಾ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ YouTube Thumbnail ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆನ ಕೊಡಿ. ಇವಾಗ YouTube Thumbnailಗೆ ಬೇಕಾದಂತಹ ಸೈಜ್ ನಮಗೆ ಸಿಕ್ಕಿದೆ. ನಂತರ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಗ್ಯಾಲರಿಗೆ ಹೋಗಿ ನಮಗೆ ಬೇಕಾಗಿರುವಂತಹ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನೊಂದು ಫೋಟೋನ ಸೆಲೆಕ್ಟ್ ಮಾಡಿ ಅದು ಸೈಜ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಾನು 2 ಫೋಟೋ ಹಾಕ್ತಾ ಇರೋದ್ರಿಂದ 1:1 ಸೆಲೆಕ್ಟ್ ಮಾಡಿ ಅದನ್ನ ನೀಟಾಗಿ ಕ್ರಾಪ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಫೋಟೋ ಹಾಕ್ತೀರಾ ಅದ್ರ ಮೇಲೆ ಸೈಜನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು 2 ಫೋಟೋ ಹಾಕ್ತಾ ಇರೋದ್ರಿಂದ 1:1 ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ನಾನು ಸರಿಯಾಗಿ ಕ್ರಾಪ್ ಮಾಡಿಕೊಂಡು ಸೈಜನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇನ್ನೊಂದು ಫೋಟೋನ ಹಾಕಬೇಕು. ಪುನಃ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿಗೆ ಹೋದರೆ ಅಲ್ಲಿ ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫೋಟೋ ಸೆಲೆಕ್ಟ್ ಮಾಡಿಕೊಂಡು ಪುನಃ ನಾನು 1:1 ಸೈಜನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಸರಿಯಾಗಿ ಎಡಿಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಸರಿಯಾಗಿ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಾಪ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಂತರ ನಾವು ಆ ಎರಡು ಫೋಟೋಗಳನ್ನ ಲಾಕ್ ಮಾಡ್ಕೊಳ್ಬೇಕು. 3 ಡಾಟ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಕೆಳಗಡೆ ಒಂದು ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎರಡು ಫೋಟೋಗಳನ್ನ ಲಾಕ್ ಮಾಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವೇನಾದರೂ ಮಾಡುವಾಗ ಆ ಫೋಟೋಗಳು ಆಚೆ ಈಚೆ ಆಗುತ್ತೆ. ಇವಾಗ ನಾವು ಈ ಫೋಟೋಸ್ ಮೇಲೆ ಏನಾದರೂ ಬರ್ಕೊಳ್ಬೇಕು ಅಂತ ಹೇಳಿದ್ರೆ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟನ್ನು ಕ್ಲಿಕ್ ಮಾಡಬೇಕು. ಇವಾಗ ನೋಡಿ, ಆ ಫೋಟೋ ಮೇಲೆ ನ್ಯೂ ಟೆಕ್ಸ್ಟ್ ಅಂತ ಹೇಳಿ ಬಂದಿದೆ. ಹಾಗೆ ಬಂದ ನಂತರ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿ ಪುನಃ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನ್ಯೂ ಟೆಕ್ಸ್ಟ್ ಅಂತ ಹೇಳಿ ತೋರಿಸುತ್ತೆ. ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಇಲ್ಲಿ ಏನು ನಮಗೆ ಬೇಕೋ ಆ ಒಂದು ಹೆಸರನ್ನು ಟೈಪನ್ನು ಮಾಡ್ಕೊಳ್ಬಹುದು. ಇಲ್ಲಿ ದೇಶ್ ಕನ್ನಡ ಕೀಬೋರ್ಡ್ ಅಂತ ಹೇಳಿ ಒಂದು ಆ್ಯಪ್ ಇದೆ. ಆ್ಯಪನ್ನು ನಾವು ಡೌನ್ಲೋಡ್ ಮಾಡಿಕೊಂಡಿದ್ರೆ ಕನ್ನಡದಲ್ಲಿ ಈ ರೀತಿಯಾಗಿ ನಾವು ಏನು ನೇಮ್ ಬೇಕೋ ಅದನ್ನು ಕೊಟ್ಕೊಳ್ಬಹುದು. ನಾನಿಲ್ಲಿ ಸಬ್ಬಕ್ಕಿ ಕಸ್ಟರ್ಡ್ ಫ್ರೂಟ್ ಸಲಾಡ್ ಅಂತ ಹೇಳಿ ಕೊಟ್ಟು ಓಕೆನ ಕೊಡ್ತಾಯಿದ್ದೀನಿ. ಇವಾಗ ಫೋಟೋಸ್ ಮೇಲೆ ಸಬ್ಬಕ್ಕಿ ಕಸ್ಟರ್ಡ್ ಫ್ರೂಟ್ ಸಲಾಡ್ ಅಂತ ಹೇಳಿ ಕಾಣಿಸ್ತಾ ಇದೆ. ಇದನ್ನು ನಾವು ಮೇಲೆ ಕೆಳಗೆ ಎಲ್ಲಿ ಬೇಕಾದರೂ ಸೆಟ್ ಮಾಡ್ಕೊಳ್ಬೋದು. ನಮಗೆ ಈ ಅಕ್ಷರಗಳು ಸರಿಯಾಗಿ ಬ್ರೈಟಾಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾವು ಕೆಳಗಡೆ ಬಂದು ಎ ಮೇಲೆ ಕ್ಲಿಕ್ ಮಾಡಿ ಮೂವ್ ಮಾಡ್ತಾ ಹೋದರೆ ಅಲ್ಲಿ ಕಲರ್ಸ್ ಅಂತ ಹೇಳಿ ಸಿಗುತ್ತೆ. ಆ ಕಲರ್ಸ್ನ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಯಾವ ಕಲರ್ ಬೇಕು ಅಕ್ಷರಗಳಿಗೆ ಆ ಕಲರ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನೋಡಿಕೊಂಡು ಬ್ಲೂ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಹೈಲೈಟಾಗಿ ಕಾಣಿಸ್ಬೇಕು ಅಂತ ಹೇಳಿದರೆ ನಾವು ಬ್ಯಾಕ್ಗ್ರೌಂಡ್ಗೂ ಕಲರ್ ಕೊಟ್ಕೊಳ್ಬೋದು. ಅದಕ್ಕೆ ಪುನಃ ನಾವು ಎ ಮೇಲೆ ಕ್ಲಿಕ್ ಮಾಡಿ ಅದನ್ನ ಮೂವ್ ಮಾಡ್ತಾ ಹೋದಾಗೆ ಬ್ಯಾಕ್ಗ್ರೌಂಡ್ ಅಂತ ಹೇಳಿ ಇರುತ್ತೆ. ಆ ಬ್ಯಾಕ್ಗ್ರೌಂಡ್ ಮೇಲೆ ನಾವು ಕ್ಲಿಕ್ ಮಾಡಿ ಕಲರ್ಸನ್ನು ಕೊಡ್ತಾ ಬರ್ಬೋದು. ನಾನಿಲ್ಲಿ ವೈಟ್ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಏನು ನೇಮ್ ಕೊಟ್ಟಿದ್ದೀನಿ ಅದನ್ನು ಕೂಡ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಆ 3 ಡಾಟ್ ಕೆಳಗಡೆ ಒಂದು ಬಾಕ್ಸ್ ಇದೆ, ಅದ್ರ ಮೇಲೆ ಹೋದರೆ ಅಲ್ಲಿ ನಮಗೆ ಲಾಕ್ ಸಿಂಬಲ್ ಕಾಣಿಸುತ್ತೆ. ಅದ್ರ ಮೇಲೆ ಹೋಗಿ ಲಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆ ನೇಮ್ ಆ ಸೈಡ್ ಈ ಸೈಡ್ ಹೋಗೋದಿಲ್ಲ. ಇವಾಗ ನಾನು ಈ Thumnailನ ಸೇವ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲಸ್ ಮಾರ್ಕ್ ಪಕ್ಕ ಒಂದು ಸಿಂಬಲ್ ಇದೆಯಲ್ಲ, ಅದರಲ್ಲಿ ಸೇವ್ ಆ್ಯಸ್ ಪ್ರಾಜೆಕ್ಟ್ ಕೊಟ್ಟರೆ ಆ ಪ್ರಾಜೆಕ್ಟ್ಗೆ ಒಂದು ನೇಮನ್ನು ಕೊಟ್ಟು ಓಕೆಯನ್ನು ಕೊಟ್ಟರೆ ಇದು ಸೇವ್ ಆಗುತ್ತೆ. ಮುಂದೆ ನಾವೇನಾದ್ರು ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಪುನಃ ಇದನ್ನು ಓಪನ್ ಮಾಡ್ಕೊಳ್ಬಹುದು. ನಾವು ಇದನ್ನು ಗ್ಯಾಲರಿಗೆ ಸೇವ್ ಮಾಡಬೇಕು. ಅದಕ್ಕೆ ನಾವು 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಓಪನ್ ಆಗುತ್ತೆ. ಇಮೇಜ್ ಫಾರ್ಮ್ಯಾಟು JPGನೇ ಕೊಟ್ಟು ಕ್ವಾಲಿಟಿನ ನಾವು ಅಲ್ಟ್ರಾವನ್ನು ಕೊಟ್ಕೊಂಡು ಸೇವ್ ಟು ಗ್ಯಾಲರಿ ಅಂತ ಹೇಳಿ ಕೊಟ್ಟರೆ ನಿಮ್ಮ ಗ್ಯಾಲರೀಲಿ ಈ ಒಂದು Thumnail ಸೇವ್ ಆಗಿರುತ್ತೆ. ಇವಾಗ ಆ ಆ್ಯಪನ್ನ ಕ್ಲೋಸ್ ಮಾಡಿ ನಾವು ಫೋಟೋಸ್ಗೆ ಹೋಗಿ ಅಥವಾ ಗ್ಯಾಲರಿಗೆ ಹೋಗಿ ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ Thumnail ಸೇವ್ ಆಗಿರುತ್ತೆ.
ನೋಡಿ, ಇವಾಗ ನಾನು ಮಾಡಿರುವಂತಹ Thumnail ಗ್ಯಾಲರಿಯಲ್ಲಿ ಸೇವ್ ಆಗಿದೆ. ಈ ವಿಡಿಯೋ ತಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಹೇಳಿ ನಾನು ತಿಳ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯೂಟ್ಯೂಬ್ಗೆ ವೀಡಿಯೋನ ಮಾಡೋರಿಗೆ ಯಾರಿಗಾದರೂ ಕೂಡ ಈ ವಿಡಿಯೋದಿಂದ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ. Thank you.